ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ವರ್ಷದ ಮೊದಲ ಹುಣ್ಣಿಮೆ ಬನ್ನದನ ಹುಣ್ಣಿಮೆ. ಈ ಒಂದು ಹುಣ್ಣಿಮೆ ದಿನ ಇಷ್ಟಾರ್ಥ ಈಡೇರಲು ಚಂದ್ರೋದಯದ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಹಿಂದೂ ಧರ್ಮದಲ್ಲಿ ನೋಡ್ರಿ, ಹುಣ್ಣಿಮೆ ವಿಶೇಷ ಒಂದು ಮಹತ್ವವನ್ನು ಹೊಂದೈತಿ. ಮತ್ತು ಈ ದಿನ ಏನಂದ್ರೆ ಪವಿತ್ರ ಸ್ನಾನ ಮತ್ತು ಸತ್ಯನಾರಾಯಣ ವ್ರತ, ಲಕ್ಷ್ಮೀ ಪೂಜೆ, ಚಂದ್ರ ಪೂಜೆ ಮತ್ತು ದಾನವನ್ನು ಮಾಡೋದ್ರಿಂದ ಅಪಾರ ಪುಣ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಮತ್ತು ಅದರ ಜೊತೆಗೆ ನಕಾರಾತ್ಮಕತೆ ದೂರಾಗಿ ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಇದು ಸಹಕಾರಿ ಅಂತಲೇ ಹೇಳ್ಬೋದು ನೋಡ್ರಿ. ಚಂದ್ರನಿಗೇನಪ್ಪ ಅಂದ್ರೆ ಅರ್ಘ್ಯವನ್ನು ಅರ್ಪಿಸೋದು ಕೂಡ ಅತ್ಯಂತ ಶುಭ. ಅರ್ಘ್ಯದ ಮಂತ್ರವನ್ನು ನೋಡೋದಾದರೆ ಓಂ ಚಂದ್ರಾಯ ನಮಃ ಅಂತ ಮಂತ್ರವನ್ನು ಹೇಳ್ಕೊಂಡು ಅರ್ಘ್ಯವನ್ನು ಅರ್ಪಿಸ್ಬೋದು ನೋಡ್ರಿ. ಮತ್ತು ನಂಬಿಕೆಗಳ ಪ್ರಕಾರ ಏನಂತಂದ್ರೆ ವರ್ಷದ ಪ್ರತಿ ಹುಣ್ಣಿಮೆಗೂ ಕೂಡ ಒಂದೊಂದು ವಿಶೇಷ ಮಹತ್ವ ಇರುತ್ತೆ. ಆ ದಿನ ಮಾಡುವಂತಹ ಪೂಜೆ ಮತ್ತು ದಾನಗಳೇನಂದ್ರೆ ಅಪಾರ ಪುಣ್ಯವನ್ನು ತರ್ತವೆ ಅಂತಂದು ಹೇಳ್ಬೋದು ನೋಡ್ರಿ. ಮತ್ತು ಜೀವನದಿಂದ ಏನಂದ್ರೆ ನಕಾರಾತ್ಮಕತೆಯನ್ನು ತೆಗೆದು ಹಾಕುತ್ತೆ ಅಂತ ಕೂಡ ನಂಬಲಾಗುತ್ತೆ. ಹುಣ್ಣಿಮೆಯ ದಿನ ಪವಿತ್ರ ಸ್ನಾನ ಮತ್ತು ಸತ್ಯನಾರಾಯಣ ಸ್ವಾಮಿ ವ್ರತ, ಲಕ್ಷ್ಮೀ ಪೂಜೆ ಮಾಡೋದು, ಚಂದ್ರನ ಪೂಜೆಯನ್ನು ಮಾಡೋದು ಮತ್ತು ಹುಣ್ಣಿಮೆ ದಿನ ಮಾಡುವಂತಹ ಉಪವಾಸವನ್ನು ಆಧ್ಯಾತ್ಮಿಕ ಪ್ರಗತಿ ಮತ್ತು ಜೀವನದಲ್ಲಿ ಏನಂದ್ರೆ ಸಕಾರಾತ್ಮಕ ಪ್ರಯೋಜನಗಳನ್ನು ಸಾಧಿಸುವ ಮಾರ್ಗ ಅಂತಲೇ ಪರಿಗಣಿಸ್ಬೋದು ನೋಡ್ರಿ. ಇದು ವರ್ಷದ ಮೊದಲ ಹುಣ್ಣಿಮೆ ನೋಡ್ರಿ. ಅಂದರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಈ ಹುಣ್ಣಿಮೆ ಅಂದೇನಂದ್ರೆ ಚಂದ್ರನನ್ನು ಪೂಜಿಸೋದ್ರಿಂದ ಸಕಲ ಶುಭ ನಮಗೆ ದೊರೆತವೆ ಅಂತ ಹೇಳಲಾಗುತ್ತೆ. ಮತ್ತು ಅದ್ರ ಜೊತೆಗೆ ಹುಣ್ಣಿಮೆಯಂದು ಹಾಲು, ನೀರು, ಹೂವುಗಳು ಮತ್ತು ಅಕ್ಷತೆಗಳು ಮತ್ತು ಸ್ವಲ್ಪ ಸಕ್ಕರೆಯನ್ನು ತಾಮ್ರದ ಪಾತ್ರೆಯಲ್ಲಿಟ್ಟು ಬೆರೆಸಿ ಸೂರ್ಯೋದಯದ ಸಮಯದಲ್ಲಿ ಏನಂದ್ರೆ ನೈವೇದ್ಯವಾಗಿ ಅರ್ಪಣೆಯನ್ನು ಮಾಡಬೇಕು. ಈ ಒಂದು ನೈವೇದ್ಯವನ್ನು ಅರ್ಪಿಸುವಾಗ ಏನಪ್ಪ ಅಂದ್ರೆ ಓಂ ಚಂದ್ರಾಯ ನಮಃ, ಓಂ ಸೋಮಾಯ ನಮಃ ಅನ್ನುವಂಥ ಮಂತ್ರಗಳನ್ನು ಪಠಣೆ ಮಾಡಬೇಕು. ಮತ್ತು ಈ ಒಂದು ಮಂತ್ರಗಳನ್ನು 108 ಬಾರಿ ಪಠಿಸೋದು ಕೂಡ ಹೆಚ್ಚು ಶುಭ ಅಂತಲೇ ಹೇಳ್ತಾರೆ ನೋಡ್ರಿ. ಚಂದ್ರನನ್ನು ಪೂರ್ಣ ನಾವು ಮನಸ್ಸಿನಿಂದ ನಂಬಿಕೆಯಿಂದ ಪೂಜಿಸೋದ್ರಿಂದ ಮಾನಸಿಕ ಶಾಂತಿ ಮತ್ತು ಯಾವುದೇ ದೋಷಗಳಿದ್ರೂ ಕೂಡ ದೂರ ಆಗುತ್ತೆ ಅನ್ನೋವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಅದರ ಜೊತೆಗೇ ಶಿವ, ವಿಷ್ಣು, ಲಕ್ಷ್ಮಿ ಮತ್ತು ನಾರಾಯಣರ ವ್ರತಗಳಿಗೆ ಕೂಡ ವಿಶೇಷ ಪೂಜೆ ಮತ್ತು ಫಲಿತಾಂಶಗಳು ನೀಡುತ್ತವೆ ಅಂತಲೇ ಹೇಳಲಾಗುತ್ತೆ. ಹುಣ್ಣಿಮೆ ದಿನ ಏನಂದರೆ ನದಿ ಸ್ನಾನ ಮತ್ತು ದೀಪಗಳ ಪೂಜಿಸೋದು ಮತ್ತು ವಿಶೇಷ ಪೂಜೆಗಳನ್ನು ಮಾಡೋದು, ವ್ರತ ಮಾಡೋದು ಕೂಡ ಹೆಚ್ಚಿನ ಒಂದು ಪುಣ್ಯವನ್ನು ನಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಪಾಪಗಳನ್ನು ಕೂಡ ತೆಗೆದುಹಾಕುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಮತ್ತು ಈ ದಿನ ನೋಡ್ರಿ, ದಾನ ಮಾಡಿದ್ರೆ ಹೆಚ್ಚಾಗಿ ಏನಂತಂದ್ರೆ ಏನಾದರೂ ಭಯಗಳಿದ್ದರೆ ದೂರ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಏನಾದರೂ ಕೆಲಸ ಕಾರ್ಯಗಳು ಕೈಗೊಂಡ್ರಂತಂದ್ರೆ ಯಶಸ್ವಿಯಾಗಿ ಪೂರ್ಣ ಆಗ್ತವೆ ಅನ್ನೋವಂಥ ಒಂದು ನಂಬಿಕೆ ನೋಡ್ರಿ. ಇದಿಷ್ಟೇನಪ್ಪ ಅಂದ್ರೆ ಹುಣ್ಣಿಮೆಯ ಒಂದು ವಿಶೇಷವಾದ ಮಾಹಿತಿ ನೋಡ್ರಿ.
ಈ ರೀತಿ ಮಾಡಿದ್ರೆ ಇಷ್ಟಾರ್ಥ ಕೂಡ ಈಡೇರುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.